ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ One India Kannada YouTube channel. ನಾನು ರಶ್ಮಿ. ರಾಜ್ಯದ ರೈಲು ಪ್ರಯಾಣಿಕರಿಗೆ ಒಂದು ಸಿಹಿ ಸುದ್ದಿ. ಅದೇನಪ್ಪಾ ಅಂದ್ರೆ ಇನ್ಮುಂದಕ್ಕೆ ಕನ್ನಡದಲ್ಲೇ ರೈಲು ಟಿಕೆಟ್. ಎಸ್, ನಮ್ಮ ಮೆಟ್ರೋದಲ್ಲಿ Hindi ಇರಬಾರ್ದು ಅಂತ Kannada ಸಂಘಟನೆಗಳಿಂದ ಆಗ್ರಹ ಕೇಳಿ ಬಂದಿರುವ ಬೆನ್ನಲ್ಲೇ ರೈಲ್ವೆ ಇಲಾಖೆ ನೂತನ ಕ್ರಮಕ್ಕೆ ಮುಂದಾಗಿದೆ. ಭಾರತೀಯ ರೈಲ್ವೆ ಪ್ರಯಾಣಿಕರ ಸೌಲಭ್ಯ ಸಮಿತಿಯು English ಮತ್ತು ಹಿಂದಿಯೊಂದಿಗೆ ಪ್ರಾದೇಶಿಕ ಭಾಷೆಗಳಲ್ಲೂ ರೈಲು ಟಿಕೆಟ್ ಮುದ್ರಿಸಬೇಕು ಅಂತ ನಿರ್ದೇಶಿಸಿದೆ. ಪ್ರಾದೇಶಿಕ ಭಾಷೆಗಳಲ್ಲಿ ಎರಡ್ ಸಾವಿರದ ಹದಿನೆಂಟರ ಜನವರಿ ಒಂದರಿಂದ ರೈಲು ಟಿಕೆಟ್ ದೊರೆಯಲಿದೆ. ಈ ಮೂಲಕ ಕನ್ನಡದಲ್ಲೂ ರೈಲು ಟಿಕೆಟ್ ಅನ್ನ ಮುಂದಿನ ವರ್ಷದಿಂದ ಕಾಣಬಹುದು. ಮುಂದಿನ ಜನವರಿವರೆಗೆ ಈ ಕುರಿತಾದ ತಂತ್ರಾಂಶವನ್ನ ಇಲಾಖೆ ಅಭಿವೃದ್ಧಿಪಡಿಸಲಿದ್ದು, ಟಿಕೆಟ್ ಬುಕ್ ಮಾಡುವ ಆಯಾ ರಾಜ್ಯದ ಭಾಷೆಯಲ್ಲಿ ಟಿಕೆಟ್ ದೊರೆಯಲಿದೆ. ಸೊ ಇದೊಂಥರ Kannadiga ರಿಗೆ ನಿಜಕ್ಕೂ ಸಿಹಿ ಸುದ್ದಿ ಅಂತಾನೆ ಹೇಳ್ಬೇಕು. ಇನ್ಮುಂದಕ್ಕೆ ಟ್ರೈನ್ ಟಿಕೆಟ್ ನಲ್ಲೂ ನಮ್ಮ Kannada ಭಾಷೆ ಇರತ್ತೆ. ಆದ್ರೆ ಇದರ ಹಿಂದೆ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಅವ್ರು ಯಾರು ಅನ್ನೋದನ್ನ ನೀವು ತಿಳ್ಕೊಳ್ಳೇಬೇಕು. ಅವ್ರ ಹೆಸರು Prashanth Sambargi ಅಂತ. ನಿಮ್ಮಲ್ಲಿ ತುಂಬಾ ಜನ ಇವ್ರ ಬಗ್ಗೆ ಕೇಳಿರ್ತೀರಾ. ಇವ್ರು ಅಪ್ಪಟ Kannadiga. ಎಲ್ಲೇ ಕನ್ನಡಕ್ಕೆ ಅವಮಾನ ಆದ್ರೆ ಅದನ್ನ ವಿರೋಧಿಸಕ್ಕೆ ಇವ್ರು ಮುಂದೆ ಇರ್ತಾರೆ. Karnataka ದಲ್ಲಾಗ್ಲಿ ಎಲ್ಲೇ ಆಗ್ಲಿ ನಮ್ಮ Kannada ಭಾಷೆನೇ ಮುಖ್ಯ ಅನ್ನೋದನ್ನ ಎಲ್ರಿಗೂ ತೋರಿಸ್ಕೊಡ್ತಾರೆ. ಇನ್ನು ಮೆಟ್ರೋದಲ್ಲಿ Hindi ಹೇರಿಕೆ ಜಾಸ್ತಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ Prashanth Sambargi ಅವರು ರೈಲ್ವೆ ಮಿನಿಸ್ಟ್ರಿ ಸುರೇಶ್ ಪ್ರಭು ಅವ್ರಿಗೆ ಒಂದು ರಿಕ್ವೆಸ್ಟ್ ಅನ್ನ ಕಳಿಸಿ ಅಪ್ರೋಚ್ ಮಾಡ್ತಾರೆ. ಹಾಗೆ ಇನ್ಮುಂದಕ್ಕೆ ಟ್ರೈನ್ ಟಿಕೆಟ್ ಅಲ್ಲಿ Kannada ಭಾಷೆ ಬರ್ಬೇಕು ಅಂತ ಒತ್ತಾಯಿಸ್ತಾರೆ. ಹಾಗಾಗಿ Prashanth Sambargi ಅವರು ಮನವಿ ಮಾಡ್ಕೊಂಡ ಮೇಲೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಎಲ್ರೂ ಕೂತ್ಕೊಂಡು ಇದನ್ನ ವಿಮರ್ಶೆ ಮಾಡಿ ಇದೀಗ ಇಂಥ ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಖಂಡಿತ Karnataka ದಲ್ಲಿ ಇಂಥ ವ್ಯಕ್ತಿ ಇದ್ದಾರೆ ಅಂದ್ರೆ ನಿಜಕ್ಕೂ ನಮ್ಗೆ ಖುಷಿ ಆಗತ್ತೆ. ಇಂಥ Kannadiga ರು ಸಿಗೋದು ತುಂಬಾನೇ ಅಪರೂಪ. ನೀವು ಆಲ್ರೆಡಿ ಯೋಚಿಸ್ತಾ ಇರ್ಬೋದು Prashanth Sambargi ಅಂದ್ರೆ ಯಾರು ಅಂತ. ಜಸ್ಟ್ ನೀವು ಗೂಗಲ್ ಅಲ್ಲಿ Prashanth Sambargi ಅಂತ ಹಾಕಿ ಅವ್ರ ಡೀಟೇಲ್ಸ್ ಎಲ್ಲಾ ಬರುತ್ತೆ. ಹಾಗೆ ಅವರು ಕನ್ನಡದ ಬಗ್ಗೆ ಮಾತಾಡಿರೋದಾಗ್ಲಿ ಅಥವಾ ಎಲ್ಲಾದ್ರೂ ಕನ್ನಡವನ್ನ ಅವಮಾನ ಮಾಡಿದಾಗ ಅವರು ಮಾತಾಡೋ ರೀತಿ ಆಗ್ಲಿ ಅದನ್ನ ನೀವೇ ನೋಡ್ಬೋದು ಡೈರೆಕ್ಟ್ ಆಗಿ. ಅಂಡ್ ನಿಜಕ್ಕೂ ಇವ್ರ ಬಗ್ಗೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಸೊ ಯಾವುದೇ ಹಿಂದೂ ಮುಂದು ನೋಡದೆ ಇವ್ರು ಡೈರೆಕ್ಟ್ ಆಗಿ ರೈಲ್ವೆ ಇಲಾಖೆಗೆ ಮನವಿಯನ್ನ ಮಾಡಿ ರೈಲು ಟಿಕೆಟ್ ನಲ್ಲಿ ನಮ್ಮ Kannada ಭಾಷೆ ಬರ್ಬೇಕು ಅಂತ ಒತ್ತಾಯಿಸಿ ಕೊನೆಗೂ ಈಗ ಇದನ್ನ ಸಾಧಿಸಿದ್ದಾರೆ. ಇನ್ನು ನೀವ್ ಕೇಳ್ಬೋದು ಇದಕ್ಕೆ ಪ್ರೂಫ್ ಏನು, Prashanth Sambargi ಅವರು ರೈಲ್ವೆ ಇಲಾಖೆಯನ್ನ ಸಂಪರ್ಕಿಸಿದ್ದಾರೆ ಅನ್ನೋದಕ್ಕೆ ನೀವು ಪ್ರೂಫ್ ಕೇಳಿದ್ರೆ ಖಂಡಿತ ಈ ವಿಡಿಯೋದಲ್ಲಿ ಆ ಲೆಟರ್ ಅನ್ನು ಕೂಡ ನೀವು ನೋಡಬಹುದು. ಆ ಲೆಟರ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ರೈಲು ಟಿಕೆಟ್ ನಲ್ಲಿ Kannada ಭಾಷೆ ಬರೋಕೆ ಹಿಂದಿರೋ ವ್ಯಕ್ತಿ ಯಾರು ಅಂತ. ನೀವೇನ್ ಹೇಳ್ತೀರಾ? ಇದನ್ನ ನೀವು ಒಪ್ಕೋತೀರಾ? ಜೊತೆಗೆ ಇನ್ಮುಂದಕ್ಕೆ ರೈಲ್ ಟಿಕೆಟ್ ನಲ್ಲಿ Kannada ಭಾಷೆನೂ ಬರತ್ತೆ. ಸೊ Kannadiga ರೇ, ನಿಮ್ಗೆ ಖುಷಿಯಾಗಿದೆ ಅಲ್ವಾ? ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ One India Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.